ಕಾಮರಾಜ್ ಕೊಳ್ಳೇಗಾಲದ ಕಾವೇರಿ ನೀರಾವರಿ ನಿಗಮ ನಿಯಮಿತದಲ್ಲಿ ನಂಬರ್ ಫೋರ್ ಕೆಸಿಸಿ ವಿಭಾಗದಲ್ಲಿ ಕಳೆದ ಮೂವತ್ತು ವರ್ಷದಿಂದ ದಿನಗೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಿದ್ದಾರೆ. ಅಲ್ಲದೆ ಡ್ರೈವಿಂಗ್ ಪರವಾನಗಿ ಪಡೆದು ಇಲಾಖೆಯಲ್ಲೇ ಎ ಡಬ್ಲ್ಯೂ ಆಗಿರೋ ರಮೇಶ್ ಬಿ ಅವರ ಕಾರು ಚಾಲಕರಾಗಿದ್ದರು. ತಮ್ಮ ಕೆಲಸಕ್ಕೆ ತಕ್ಕಂತೆ ಸಂಬಳವನ್ನ ಕಾನೂನು ಪ್ರಕಾರವೇ ಹೆಚ್ಚಿಸಬೇಕೆಂದು ಮನವಿ ಸಲ್ಲಿಸುತ್ತಿದ್ರು. ಆದ್ರೂ ಎ ಡಬ್ಲ್ಯೂ ಆದಂತಹ ರಮೇಶ್ ಬಿ ಕಾಮರಾಜ್ ಅವರ ಮನವಿಯನ್ನ ವಿನಃಕಾರಣ ತಿರಸ್ಕಾರ ಮಾಡಿದ್ರು. ಅದನ್ನ ಪ್ರಶ್ನಿಸಿದ್ದಕ್ಕೆ ತಕ್ಷಣವೇ ನಡು ರಸ್ತೆಯಲ್ಲಿ ಕಾಮರಾಜ್ ಅವರನ್ನ ಗಾಡಿಯಿಂದ ಕೆಳಗಿಳಿಸಿ ತಮ್ಮ ಖಾಸಗಿ ಕಾರ್ ಚಾಲಕರನ್ನ ಕರೆಸಿಕೊಂಡು ಕಾಮರಾಜ್ ಅವರ ಬಾಯಿಗೆ ಮಣ್ಣು ಹಾಕಿದ್ದಾರೆ.
ರಮೇಶ್ ಅವರು ಅವ್ರ ಸ್ವಂತ ಕಾರ್ ಡ್ರೈವರ್ನ ಹಾಕೊಂಡು ನನಗೆ ತೊಂದರೆ ಕೊಟ್ಟು ದಿನನಿತ್ಯ ತೊಂದರೆ ಕೊಡ್ತಾ ಇದ್ದಾರೆ ನನಗೆ. ನಮ್ದು ವರ್ಗಾವಣೆ ಅಲ್ಲಿ ಅಟ್ಕಲ್ಪುರಕ್ಕೆ, ಟಿ ನರಸೀಪುರಕ್ಕೆ ಮಾಡ್ತಾನೆ ಇದ್ದಾರೆ. ನನಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ನಾನು ಇವರು ಕಿರುಕುಳ ತಡ್ಕೊಳಕ್ಕಾಗಲ್ಲ, ನಾನು ಸೂಸೈಡ್ ಮಾಡ್ಕೊಳಕ್ ಹೊಂಟಾಗಿದ್ದೆ.